ನಮಸ್ಕಾರ, ನಿಮ್ ಜೊತೆ ಇದೆ ನೆಟ್ವರ್ಕ್ ಏಟೀನ್, ನೀವು ನೋಡ್ತಿದ್ದೀರಾ ನ್ಯೂಸ್ ಏಟೀನ್. ನಾನು nikhil joshi. ಇತ್ತೀಚಿನ ದಿನಗಳಲ್ಲಿ ಬೆಳೆದು ನಿಂತಿರುವಂತಹ ಒಂದು ವಿವಾದ ಅಂದ್ರೆ ಬ್ಲಾಸ್ಟ್ ಬಿಟ್ಟು ಬ್ಲಾಸ್ಟ್ ಆಗಿರೋದು ಮತಪಟ್ಟಿಯಲ್ಲಿ. ಆ ಬ್ಲಾಸ್ಟ್ ಇಂದ ಯಾರಿಗೆ ತೊಂದರೆ ಆಗುತ್ತೆ, ಯಾರಿಗೆ ಗಾಯ, ಯಾರಿಗೆ ನೋವು ಅನ್ನೋದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗೋದಿದೆ. ನಮಗೂ ಆಗೋದ್ ಬೇಡ, ಅವ್ರಿಗೂ ಆಗೋದ್ ಬೇಡ ಅನ್ನೋ ರೀತಿಯಲ್ಲಿ ಇತ್ತೀಚಿನ ಬೆಳವಣಿಗೆ. ಇಲ್ಲಿ ಇದೆಲ್ಲದರ ನಡುವೆ ಚುನಾವಣೆ ಆಯೋಗದ ಪಾತ್ರ ಏನು, ರಾಜಕೀಯ ಪಕ್ಷಗಳು ಯಾವ ರೀತಿಯ ಎಚ್ಚರಿಕೆಯನ್ನ ವಹಿಸಿದ್ದಿದ್ರೆ ಮತದಾರನ ತಲೆ ಮೇಲೆ ಬಂದಿರುವಂತ ಒಂದು ಭಾರ ಇದೆಯಲ್ಲ, ಈಗ ನನ್ನ ಹೆಸರು ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋದು, ಅದು ಯಾವ ರೀತಿ ಕಡಿಮೆ ಆಗ್ತಿತ್ತು. ಇಷ್ಟೆಲ್ಲದರ ನಡುವೆ ಚುನಾವಣೆ ಪ್ರಜಾಪ್ರಭುತ್ವದ ಸಂಭ್ರಮ ಅಂತ ನಾವು ಹೇಳ್ತೀವಪ್ಪ. ಆ ಸಂಭ್ರಮದಲ್ಲಿ ಸಂಶಯ ಬಂದ್ಬಿಟ್ರೆ ಮೊದಲೇ ಮತದಾರನಲ್ಲಿ ಇರುವಂತ ಆಸಕ್ತಿ ಕಡಿಮೆ. ಮತಗಟ್ಟೆಗೆ ಬಂದು ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಅವನ ಹೆಸರನ್ನ ಹುಡುಕಿ ಮತ ಹಾಕೋದು, ಈ ಆಸಕ್ತಿನೇ ಕಡಿಮೆ. ಈ ಆಸಕ್ತಿ ಕಡಿಮೆ ಇರುವಂತ ಸಂದರ್ಭದಲ್ಲಿ ವಿಶ್ವಾಸನೂ ಕಡಿಮೆ ಆಗೋದ್ರೆ ಆಸಕ್ತಿ ನಿರಾಸಕ್ತಿಯಾಗಿ ಬದಲಾಗ್ಬಿಟ್ರೆ, ಕಡಿಮೆ ಆಸಕ್ತಿಯಿಂದ ಹೆಂಗೋ ಮನೆಯಿಂದ ಕರ್ಕೊಂಡ್ ಬರ್ಬೋದು ಮತಗಟ್ಟೆಗೆ, ನಿರಾಸಕ್ತಿ ಆಗೋದ್ರೆ ಹೆಂಗಪ್ಪ ಕರ್ಕೊಂಡ್ ಬರ್ತೀರಿ? ಇದು ವೋಟರ್ ಟರ್ನ್ಔಟ್ ಮೇಲೆ ನೇರ ಪರಿಣಾಮ ಬೀರೋದಿಲ್ವಾ? ಕಡಿಮೆ ಜನಸಂಖ್ಯೆಯಲ್ಲಿ ಮತದಾನ ಆದ್ರೆ ಅದು Karnataka ರಾಜ್ಯಕ್ಕೆ ನಿಜವಾದ ಜನಾಭಿಪ್ರಾಯದ ಅನುಭವವನ್ನ ಕೊಡೋದಕ್ಕೆ ಸಾಧ್ಯನಾ? ಇಲ್ಲಿವರೆಗೂ ನಡ್ಕೊಂಡು ಬಂದಿತ್ತು ಬಹಳ ಮಾರ್ಮಿಕವಾಗಿ ಈ ಒಂದು ಪ್ರಕ್ರಿಯೆ. ಆದ್ರೆ ಇದ್ರಲ್ಲಿ ಏನು ಮರ್ಮ ಇಲ್ಲ. ಇದು ಆಕ್ಚುಲಿ ಒಂದು ಓಪನ್ ಬುಕ್. ನಮ್ಗೆ ನಿಮಗೆ ಸಿಗ್ಬೇಕಾಗಿರುವಂತ ಮಾಹಿತಿ ನಾವು ಆಸಕ್ತಿ ಕಡಿಮೆ ತೋರಿಸಿದ್ವಿ ಅನ್ನೋ ದುರ್ಲಾಭವನ್ನ ಒಂದಷ್ಟು ಜನ ಪಡ್ಕೊಳ್ತಿದ್ದಾರೆ, ಒಂದಷ್ಟು ರಾಜಕೀಯ ಪಕ್ಷಗಳು ಪಡ್ಕೊಳ್ತಿದ್ದಾವೆ. ಅದನ್ನ ಆಗೋದಕ್ಕೆ ನಾವು ನೀವು ಬಿಡಬಾರ್ದು. ಇವತ್ತಿನ ಚರ್ಚೆಯ ವಿಷಯ ಮತಪಟ್ಟಿ ಮರ್ಮ. ಇನ್ನ ಈ ಚರ್ಚೆ ವಿಷಯದ ಹೆಡ್ಲೈನ್ಸ್ To the point. ರಾಜ್ಯದಲ್ಲಿ ಒಟ್ಟು ಇಪ್ಪತ್ತೇಳು ಲಕ್ಷ ಮತದಾರರ ಹೆಸರು ಡಿಲೀಟ್. ಇದರ ಬಗ್ಗೆ ಚುನಾವಣಾ ಆಯೋಗ ಪಕ್ಷಗಳಿಗೆ ಮಾಹಿತಿ ಕೊಟ್ಟಿದೆ. ವಿವಾದದಿಂದ ಹುಟ್ಟಿರೋ ಅವಿಶ್ವಾಸವನ್ನ ಸರಿಪಡಿಸೋದಕ್ಕಾಗಿ ಕ್ರಮಗಳನ್ನ ಜಾರಿಗೆ ತರ್ತಿದೆ ಚುನಾವಣಾ ಆಯೋಗ. ಏನು ಅಂತ ಈ ಚರ್ಚೆ ಅವಧಿಯಲ್ಲಿ ಹೇಳೋನಿದ್ದೇನೆ. ಮುಂದಿನ ತಿಂಗಳು ಪಕ್ಷಗಳ ಜೊತೆ ಮತ್ತೊಮ್ಮೆ ಸಭೆ ನಡೆಯಲಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ಚುನಾವಣಾ ಆಯೋಗದವರು ರಾಜಕೀಯ ಪಕ್ಷಗಳಿಗೆ. ನೋಂದಣಿ ಪ್ರಕ್ರಿಯೆ ಮತ್ತು ಚುನಾವಣಾ ಸಂಬಂಧ ಮತ್ತಷ್ಟು ಮಾಹಿತಿ ಸಿಗಲಿದೆ ನಿಮಗೆ To the point ನಲ್ಲಿ. ಬೇರೆ ಬೇರೆ ಆಯಾಮಗಳಲ್ಲಿ.